ಹನುಮಂತಾಪುರ ಗ್ರಾಮದ ನಮ್ಮ ಸಹೋದರ ಸಹೋದರಿಯರು ಹಾಗೂ ಅಣ್ಣ ತಮ್ಮಂದಿರು, ಮಾದಿಗ ಸಮಾಜದ ಎಲ್ಲ ಸಮುದಾಯಗಳಿಗೆ ನಾವು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಏ ಬಾರಪ್ಪ ನೀನು, ನೀನು ಮೆಂಬರ್ಗಳು ಮುಂದಿರ್ಬೇಕು, ನಿಂತ್ಕೊಳಪ್ಪ.
ಕರ್ನಾಟಕ ಮಾದಿಗ ದಂಡೋರನ ಇವತ್ತು ತಾಲೂಕು ಸಮಿತಿಯನ್ನ ಬಹಳ
ಇಲ್ಲ ಮಂಜ
ಓ
ವಿಜೃಂಭಣೆಯಿಂದ ನಮ್ಮನ್ನ
ಮಾಡ್ತದೇನಪ್ಪ?
ಇರ್ಲಿ ಸರ್, ಇರ್ಲಿ.
ಸ್ವಾಗತಿಸ್ಕೊಂಡ್ರು. ಇವತ್ತು ಏನಾದ್ರೂ ಹೋರಾಟ ಅಂತ ಏನಾದ್ರೂ ಹುಟ್ಟಿದ್ರೆ ಜಗಳೂರು ತಾಲೂಕಲ್ಲಿ ನಾವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದಿದ್ದೀವಿ. ನಮ್ಮ ಹನುಮಂತಾಪುರ ಗ್ರಾಮದ ನಮ್ಮ ಕೃಷ್ಣಮಾಮನವರು ಅನಾರೋಗ್ಯದಲ್ಲಿದ್ದಾರೆ, ಅವ್ರು ಮಾತಾಡ್ಸ್ಕೊಂಬರೋಣ ಅಂತ. ಆಮೇಲೆ ಈ ಒಂದು ಹೋರಾಟಗಳಿಗೆ ಕಿಚ್ಚನ್ನು ಹಚ್ಚಿದ್ದು ಪ್ರಪ್ರಥಮವಾಗಿ ತಾಟೋಳ್ ರಾಮಣ್ಣರು, ನಮ್ಮ ಕೃಷ್ಣಮಾಮ ಅವರೆಲ್ಲ ಫಸ್ಟು. ನಮ್ಮಿಂದ ಕೃಷ್ಣಮಾಮ ಅವರಿಲ್ಲ, ಅವರೆಲ್ಲರನ್ನೂ ನೆನ್ಸ್ಕೊಂತ ಈ ಒಂದು ಗ್ರಾಮದಲ್ಲಿ ಮತ್ತೆ ಇನ್ನೂ ಇನ್ನೂ ಅನೇಕ ನಮ್ಮ ಶಿವಕುಮಾರಣ್ಣ ಅವ್ರನ್ನೆಲ್ಲ ನೆನ್ಸ್ಕೊಂತ, ಗೋವಿಂದಣ್ಣವ್ರನ್ನೆಲ್ಲ ನೆನ್ಸ್ಕೊಂತ ನಾವು ಉದ್ದೇಶ ಬಂದ್ರೆ ಉದ್ದೇಶ ಇಷ್ಟೇ. ಇವತ್ತೇನು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ವಿ. ಆ ಮೂವತ್ತೈದು ವರ್ಷಗಳ ಹೋರಾಟದ ಫಲವಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಇವತ್ತು ಸರ್ಕಾರ ವರದಿ ಮಾಡ್ತಾ ಇದ್ದಾರೆ. ಮೇ ಐದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಸಮಗ್ರ ಸಮೀಕ್ಷೆ ನಡೀತಾ ಇದೆ. ಮನೆ ಮನೆ ಬಾಗಿಲಿಗೆ ಶಿಕ್ಷಕರು ಬಂದು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ.
ಇವತ್ತೇನು ನಮ್ಮನ್ನ ಸುಮಾರು ಇಷ್ಟು ವರ್ಷಗಳಿಂದ ಅನೇಕ ನಮ್ಮ ಹೋರಾಟಗಾರರು ಇವತ್ತು ಈ ಒಳ ಮೀಸಲು ವರ್ಗೀಕರಣಕ್ಕೋಸ್ಕರ ಪ್ರಾಣ ತಕೊಂಡಿದ್ದಾರೆ. ಕೆಲವರು ಕೈಕಾಲುಗಳನ್ನ ತ್ಯಾಗ ಮಾಡಿದ್ದಾರೆ. ಅನೇಕ ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಮೂವತ್ತು ವರ್ಷಗಳ ಕಾಲದಿಂದ ಹೋರಾಟ ಮಾಡಿ ಬೆಂಗಳೂರು ಚಲೋ ಅಂತ ಅನೇಕ ಹೋರಾಟಗಳಲ್ಲಿ ಭಾಗಿಯಾಗಿ ಅವರೆಲ್ಲರೂ ಒಂದು ಹೋರಾಟದ ಫಲವಾಗಿ ಇವತ್ತು ಸರ್ಕಾರ ಮಣಿದು ಒಂದು ಯಾಕೆ ನಾವು ಒಂದು ವರದಿಯನ್ನ ಈ ಪರಿಶಿಷ್ಟ ಜಾತಿ ಮಾಡಬಾರ್ದು ಅಂತ ಹೇಳಿ ಒಂದು ಅವಕಾಶನ ಮಾಡಿಕೊಟ್ಟಿದ್ದಾರೆ.
ಏಯ್ ಏಯ್ ನಡಿ ನಡಿ ನಡಿ. ಕೆಲಸ ಇರುತ್ತೆ ಇಲ್ಲಿ.
ಈ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಬಹಳ ಚೆನ್ನಾಗಿದೆ. ದಯವಿಟ್ಟು ಇದನ್ನ ನೀವು ಬಂದಿರತಕ್ಕಂಥ ಸಮೀಕ್ಷೆದಾರರ ಸಮೀಕ್ಷೆದಾರರ ಹತ್ರ ಹೇಳೋದಿಷ್ಟೇ, ಅವರು ನಿಮ್ಮ ಆಧಾರ್ ಕಾರ್ಡ್ ಕೇಳ್ತಾರೆ, ರೇಷನ್ ಕಾರ್ಡ್ ಕೇಳ್ತಾರೆ. ಆ ಆಧಾರ್ ಕಾರ್ಡ್ ಎನ್ರೋಲ್ಮೆಂಟ್ ಆದ್ಮೇಲೆ ರೇಷನ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಕುಟುಂಬ ಸದಸ್ಯರು ಪ್ಯಾಚ್ ಆಗ್ತಾ ಹೋಗ್ತಾರೆ. ಆಮೇಲೆ ಸುಳ್ಳು ಮಾಹಿತಿನ ದಯವಿಟ್ಟು ಕೊಡೋಕ್ ಹೋಗ್ಬೇಡ್ರಿ. ಎಲ್ಲ ಎಷ್ಟು ಜನ ವಿದ್ಯಾವಂತರಿದ್ದಾರೆ, ಎಷ್ಟು ಜನ ನಿರುದ್ಯೋಗಿಗಳಿದ್ದಾರೆ, ಯಾರು ಓದಿ ಮನೆಗಿದ್ದಾರೆ ಅಂತ ಶಿಕ್ಷಣಕ್ಕಾಗಿ ಮತ್ತೆ ನಿರುದ್ಯೋಗ ಸಮಸ್ಯೆಗಳು ಎಲ್ಲ ಪ್ರತಿಯೊಂದು ಸಮಸ್ಯೆಗಳು, ಜಮೀನಿದ್ರೆ ಜಮೀನಿದೆ ಅಂತ ಬರ್ಸ್ರಿ. ಸರ್ಕಾರಿ ಕಾರಣಕ್ಕೂ ಸುಳ್ಳು ಮಾಹಿತಿಯನ್ನ ಕೊಡಬಾರ್ದು. ಒಂದ್ ವೇಳೆ ಏನಾದ್ರೂ ಜಮೀನ್ ಇಲ್ಲ ಅಂತ ಕೊಟ್ಟರು ಕೂಡ ಇದು ಜಿ ಪಿ ಎಸ್ ಅಲ್ಲಿ ಇದು ಎಫ್ ಐ ಡಿ ಅಂತ ಒಂದು ಕ್ರಿಯೇಟ್ ಮಾಡಿದ್ದಾರೆ, ಜಮೀನಲ್ಲಿ ಲಿಂಕ್ ಮಾಡಿದ್ದಾರೆ, ಆಧಾರ್ ಜೋಡಣೆ ಮಾಡಿದ್ದಾರೆ, ಆ ಜೋಡಣೆ ಸಿಗಾಕೊಂಡ್ಬಿಡ್ತಾರೆ, ಅದು ತಪ್ಪು ಮಾಹಿತಿ ಆಗುತ್ತೆ. ಆಮೇಲೆ ಜಾತಿಯಲ್ಲಿ ನೀವು ಮಣೆಗಾರ, ಬೇಗಾರ, ಮಾದಾರ ಏನೇನೋ ಬರೆಸ್ತಿದ್ದಾರೆ ನಮ್ಮೂರಲ್ಲಿ, ಒಂದು ಇಪ್ಪತ್ನಾಲ್ಕು ಜಾತಿಗಳೆಲ್ಲ ಇದಾವೆ.
ಏಯ್ ಏಯ್
ಆ ದಯವಿಟ್ಟು ನಮ್ಮನ್ನ ಯಾರೋ ಬೇರೆಯವರು ನಮ್ಮ ಸರಿ ಕಾಣಲ್ಲ, ಮನೆ ಬಾಡಿಗೆ ಕೊಡಲ್ಲ ಅಂತೇಳಿ ಸುಮಾರು ಜನ ಹಿಂಗೆಲ್ಲ ಬರ್ಸಿ ಬರ್ಸಿ ಒಂದು ಇಪ್ಪತ್ನಾಲ್ಕು ಲಕ್ಷ ಜನಸಂಖ್ಯೆ ನಮ್ಮ ಇವತ್ತು ನಮ್ಮನ್ನ ಮೀರಿ ಬೆಳ್ಕೊಂಡು ಹೋಗ್ತಾ ಇದ್ದಾರೆ.
ಕರ್ಕೊಂಡು.
ಅಂದ್ರೆ ಎಲ್ಲಾ ಸಮುದಾಯಗಳಿಗಿಂತ ಬಹಳ ಕೀಳಕ್ಕಂತಕ್ಕಂಥ ಈ ಸಮುದಾಯ ಬೇರೆಯವರೆಲ್ಲರೂ ಸ್ಪೃಶ್ಯ ಜಾತಿ ಅಲ್ದಿರೋರು ಬಹಳ ಚೆನ್ನಾಗಿ ಅವರೆಲ್ಲ ಎಲ್ಲ ರಂಗದಲ್ಲಿ ಕ್ಷೇತ್ರದಲ್ಲಿ ಮುಂದೆ ಹೋಗಿದ್ದಾರೆ. ಹಂಗಾಗಿ ಇದೊಂದು ಒಳ್ಳೆ ಸುವರ್ಣಕೋಶ, ಮುಂದೆ ಬರ್ತಕ್ಕಂಥ ಪೀಳಿಗೆಗಳಿಗೆ ನ್ಯಾಯ ಸಿಗ್ಬೇಕು. ನಮ್ಮ ಮಕ್ಕಳಿಗೆ ನಾವು ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕನ್ನೋದಾದ್ರೆ ನಿಜವಾಗ್ಲೂ ಸರ್ಕಾರದಲ್ಲಿ ಒಳ್ಳೆ ಮಾಹಿತಿಯನ್ನು ಕೊಟ್ರೆ ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ನಿರ್ಮಿಸಿದಂಗೆ ಆಗುತ್ತೆ. ಅವ್ರ ಶಿಕ್ಷಣಕ್ಕಾಗ್ಲಿ ಎಲ್ಲದಕ್ಕೂ ತೊಂದರೆ ಇಲ್ದಂಗೆ ಅವ್ರ ಜಾತಿಯನ್ನು ಸರಿಯಾದ ರೀತಿಯಲ್ಲಿ ಬರ್ಸ್ಬೇಕಾಗತ್ತೆ. ಹಂಗಾಗಿ ನಾವೇನಾದ್ರೂ ಬರ್ಸದೆ ಹೋದ್ರೆ ನಮ್ಮ ತಲೆ ಮೇಲೆ, ನಮ್ಮ ಮಕ್ಕಳ ತಲೆ ಮೇಲೆ ನಾವೇ ಚಪ್ಪಲಿಗಳನ್ನು ಹಾಕಿದಂಗೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ನಾವು ಮಾತ್ರ ಚೆನ್ನಾಗಿರೋದಲ್ಲ, ನಮ್ಮ ಸಮುದಾಯ ಪೂರ್ತಿ ಚೆನ್ನಾಗಿರ್ಬೇಕು, ನಮ್ಮ ಜನಾಂಗ ಚೆನ್ನಾಗಿರ್ಬೇಕು. ಎಲ್ಲೋದ್ರೂ ಇಡೀ ಕರ್ನಾಟಕದಲ್ಲಿ ಮಾದಿಗ ಜನಸಂಖ್ಯೆ ಕಡಿಮೆ ಇದೆ ಅಂತ ಏನ್ ಹೇಳ್ತಿದ್ರು ಇವತ್ತು, ಇದನ್ನ ನಾವು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಕೊಟ್ಟು ಸರಿಯಾದ ರೀತಿಯಲ್ಲಿ ಬರೆಸಿ ಕಾಲಂ ನಂಬರ್ ಅರವತ್ತೊಂದರಲ್ಲಿ ಕೋಡ್ ಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನೀವು ಯಾರು ಅಂತ ಕೇಳ್ತಾರೆ. ಆ ಪರಿಶಿಷ್ಟ ಜಾತಿಯಲ್ಲಿ ಯಾರು ಅಂತ ಕೇಳಿದಾಗ ಅದರಲ್ಲಿ ಕಂಪ್ಲೀಟ್ ಆಗಿ ಬಂದ್ಬಿಡುತ್ತೆ, ನಿಮ್ಗೆ ಲಿಸ್ಟ್ ಬಂದ್ಬಿಡುತ್ತೆ. ಅದು ಅವರು ಯಾರು ಜನತೆ ಜಾತಿ ಗಣಿತ ಮಾಡ್ತಾರಲ್ಲ ಅವ್ರದ್ದು ಏನ್ ಕೆಲಸ ಇಲ್ಲ, ರೈಟಿಂಗ್ ಅಲ್ಲಿ ಪೇಪರ್ ಇಲ್ಲ, ಏನಿಲ್ಲ, ಪೆನ್ ಇಲ್ಲ, ಡೈರೆಕ್ಟ್ ಮೊಬೈಲ್ ಆ್ಯಪ್ ತಗೊಂತಾರೆ. ಮೊಬೈಲ್ ಆ್ಯಪ್ ನಿಂದ ಆಧಾರ್ ಕಾರ್ಡ್ ತಗೊಂತಾರೆ, ರೇಷನ್ ಕಾರ್ಡ್ ತಗೊಂತಾರೆ. ಕಾಲಂ ನಂಬರ್ ಅರವತ್ತೊಂದು ಅರವತ್ತೊಂದು ಕೋಡ್ ನಂಬರ್ ಸಂಖ್ಯೆ ಬಂದಾಗ ಜಾತಿ ಅಂತ ಬರುತ್ತೆ. ಜಾತಿಯಲ್ಲಿ ಎಸ್ ಸಿ ಅಂತ ಹೇಳ್ತೀರಿ. ಯಾವ ಜಾತಿ ಅಂತ ಕೇಳ್ತೀವಿ? ಎಸ್ ಸಿ ಅಂತ ಹೇಳ್ತೀವಿ. ಎಸ್ ಸಿ ಅಂತ ಹೇಳಿದ ತಕ್ಷಣ ಅದರಲ್ಲಿ ನಿಮ್ದು ಆದಿ ಕರ್ನಾಟಕ ಅಂತ, ಅದರಲ್ಲಿ ಯಾವುದು ಅಂತ ಕೇಳ್ತಾರೆ. ಅದರಲ್ಲಿ ಕೇಳಿದಾಗ ಅದರಲ್ಲಿ ಬಹಳ ಕ್ಯಾಸ್ಟ್ ಬರ್ತದೆ. ಮೋಚಿ, ಸಮಗಾರ, ಲೋಹಾರ ಏನೋ ಭಾಳ ಕ್ಯಾಸ್ಟ್ ಬರ್ತವೆ. ದಯವಿಟ್ಟು ಅವನ್ನೆಲ್ಲ ಬಿಟ್ಬಿಡ್ರಿ. ನಮ್ಮ ಮೂಲ ಜಾತಿ ಅಂತಂದ್ರೆ ಮಾದಿಗ ಅಂತ ಬರ್ಸ್ಬಿಟ್ರೆ ಸಾಕು. ಅಷ್ಟು ಬಿಟ್ಟರೆ ಅದು ಮಾಡೋದ್ರಿಂದ ನಮಗೆ ಭಾಳ ಅನುಕೂಲ ಆಗುತ್ತೆ. ಏನು ನಾಗಮೋಹನ್ ದಾಸ್ ವರದಿಯಲ್ಲಿ ನಂಬರಿಕಲ್ ಡಾಟಾ ಅಂದರೆ ನೀವು ಎಷ್ಟು ಜನಸಂಖ್ಯೆ ಇದೆ ದತ್ತಾಂಶ ಕೇಳಿದ್ರಲ್ಲ, ದತ್ತಾಂಶ ಸಮಗ್ರವಾದ ಮಾಹಿತಿ ಸರ್ಕಾರಕ್ಕೆ ಹೋಗ್ಬೇಕು. ಸರ್ಕಾರಕ್ಕೆ ಹೋದಾಗ ಈಗ ನಾ ಎಕ್ಸಾಂಪಲ್ ಉದಾಹರಣೆ, ನಾವಿಲ್ಲಿ ನಮ್ಮಲ್ಲಿ ನಮ್ಮೂರಲ್ಲಿ ಇಷ್ಟೇ ಈ ಹನುಮಂತಪುರದಲ್ಲಿ ಇಷ್ಟು ಜನ ಇದ್ದೀವಿ, ಅರವತ್ತು ಮನೆ ಎಪ್ಪತ್ತು ಮನೆ ಇದಾವೆ. ಎಪ್ಪತ್ತು ಮನೇಲಿ ನಾವು ಐದು ಮನೆ ಹೋದ್ರೂ ನಮಗೆ ಅನ್ಯಾಯನೇ. ಐದು ಮನೆ ಏನಾದರೂ ಹರಿಜನ ಅಥವಾ ಇನ್ನೊಂದು ಏನಾದರೂ ಬರ್ದಂದ್ರೆ ಆ ಲಿಸ್ಟ್ ಚೇಂಜ್ ಆಗ್ಬಿಡ್ತದೆ. ನಿಮ್ಮ ಡಾಟಾ ನಿಮ್ಗೆ ಯಾರು ಹೆಂಗೆ ಗೊತ್ತಾಗುತ್ತೆ? ಅವ್ನು ಬರ್ಕೊಂಡು ಅವ್ನು ಹೇಳ್ಬಿಟ್ಟ ಟೈಪ್ ಮಾಡ್ಕೊಂಡು ಮಾದಿಗ ಅಂತ ಬರ್ಕೊಂಡು ಹೋದ, ಮಾದಿಗ ಅಂತ ಬರ್ದು ಏನಂತ ಹೆಂಗೆ ಗೊತ್ತಾಗೋದು? ಅದನ್ನ ನೀವು ಅವನ ಜೊತೆ ಹೇಳಿ ಕೇಳಬೇಕು. ಆ ಇನ್ವಿಜಿಲೇಟರ್ ಹತ್ರ ಏನು ಕ್ಯಾಸ್ಟ್ ಬರ್ತೀರ ಅಂತ ತೋರಿಸ್ಬೇಕು. ಅದನ್ನ ನೀವು ಫೋಟೋ ತಗೊಂಡು ಫೋಟೋ ತಗೊಂಡು ಇಟ್ಕೊಳ್ರಿ. ಆಮೇಲೆ ಅವನ ಎನ್ರೋಲ್ಮೆಂಟ್ ನಂಬರ್.